ನಮಸ್ಕಾರ ಸ್ನೇಹಿತರೆ, welcome to my Mourya and family YouTube channel. ಇವತ್ತಿನ ನಮ್ಮ ಜರ್ನಿ ಬಂದು ನಮ್ಮ ಮನೆ ದೇವ್ರ ದೇವಸ್ಥಾನ madivala shree shivanankareshwara swamy ದೇವಸ್ಥಾನ. ಮಡಿವಾಳ ಅಂತಂದರೆ ಬೆಂಗಳೂರಲ್ಲಿರುವಂಥ ಮಡಿವಾಳ ಅಲ್ಲ, ಈ ಮಡಿವಾಳ ಇರೋದು ಕನಕಪುರದ ಸಂಗಮದ ಮುಗ್ಗೂರು ಫಾರೆಸ್ಟ್ ಒಳಗಡೆ ಇರೋದು. ಇಲ್ಲಿಗೆ ಹೋಗೋಕೆ ಕಾರಣ ಏನಪ್ಪ ಅಂದರೆ ನಮ್ಮ ಮಗುಗೆ ಒಂಬತ್ತು ತಿಂಗಳು ಮುಡಿಯಿತು, ಸೊ ಹೋಗ್ತಿದ್ದೀವಿ. ಬೆಂಗಳೂರಿಂದ ಎರಡು ಅವರ್ ಆಗ್ಬೋದು, ಹೆಚ್ಚು ಕಡಿಮೆ ತೊಂಬತ್ತೆಂಟರಿಂದ ನೂರು ಕಿಲೋಮೀಟರ್ ಆಗ್ಬೋದು ಈ ದೇವಸ್ಥಾನಕ್ಕೆ. ನೀವು ಒಂದು ಸಲ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಹೋಗ್ತಾ ಹಂಗೆ ಕನಕಪುರದ ಫೇಮಸ್ ಹೋಟೆಲ್ ವಾಸು ಹೋಟೆಲ್ಗೆ ಹೋಗಿ ಮಸಾಲೆ ದೋಸೆ ತಿಂದು ಕಾಫಿ ಕುಡಿದು ಅಲ್ಲಿಂದ ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಕನಕಪುರ ಬಿಟ್ಟು ಮುಂದಕ್ಕೆ ನಾನು ತೋರಿಸ್ಕೊಂಡು ಹೋಗ್ತಿದ್ದೀನಿ. This is called Bekuppe circle. Left ಹೋದರೆ ಕೋಡಹಳ್ಳಿ, ನಾವು ಸ್ಟ್ರೈಟ್ ಹೋದಾಗ ದೊಡ್ಡ ಆಲಹಳ್ಳಿ ಅಂತ ಸಿಗುತ್ತೆ. ಈ ದೊಡ್ಡ ಆಲಹಳ್ಳಿ ಬಂದು ಕನಕಪುರದಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಊಟ ತಿಂಡಿ ಏನೇ ಬೇಕಿದ್ರೂ ನೀವು ಇದೇ ಲಾಸ್ಟ್ ಅನ್ಕೋಬೋದು. ಇಲ್ಲಿಂದ ಮುಂದಕ್ಕೆ ಊಟ ತಿಂಡಿ ವ್ಯವಸ್ಥೆ ಇಲ್ಲ, ನಾನು ನೋಡ್ದಂಗೆ ಸ್ವಲ್ಪ ಕಡಿಮೆ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕಡಿಮೆನೇ ಇದೆ. ನೀವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ದೊಡ್ಡ ಆಲಹಳ್ಳಿಯಿಂದನೂ ಸ್ಟ್ರೈಟೇ ಹೋಗ್ಬೇಕಾಗತ್ತೆ. ಮತ್ತು ಇಲ್ಲಿಂದ ಮುಂದಕ್ಕೆ ಹೋದ್ರೆ ದೇವಸ್ಥಾನ ಸಿಗುತ್ತೆ. ಇದೆಲ್ಲ ಈ ರೋಡೆಲ್ಲ ಏನಿದೆ ಅಂದರೆ ಇದೆಲ್ಲ full forest road, ghat section ಇದೆ. ಹಸ್ರಾದಂತಹ ಗಿಡ ಮರ, ನಿಧಾನಕ್ಕೆ ಜರ್ನಿ ಮಾಡಬೇಕಾಗತ್ತೆ. ಮತ್ತು ಇಲ್ಲಿಂದ ಮುಂದಕ್ಕೆ ಒಂದು ಸಲ ಚೆಕ್ ಪೋಸ್ಟ್ ಇದೆ, ಚೆಕ್ ಮಾಡಿಕೊಂಡೇ ಕಳಿಸೋದು. ಯಾಕಂದರೆ ಡ್ರಿಂಕ್ಸ್ ಗಿಂಕ್ಸು ನಾನ್ ವೆಜ್ ಏನಾದರೂ ತಂದಿರ್ತಾರೆ, ಪಾರ್ಟಿ ಮಾಡೋಕ್ಕೆ ಅಂತ ಚೆಕ್ ಮಾಡೇ ಕಳಿಸೋದು. ಅವತ್ತು ಸ್ವಲ್ಪ ಮೋಡ ಇತ್ತು, ಮಳೆ ಬರೋ ಥರನೂ ಇತ್ತು. ಆದರೂ ನಾವು ಮಗುಗೆ ಮುಡಿ ಕೊಡಲೇಬೇಕಾಗಿತ್ತು, ಅನಿವಾರ್ಯ ಹೋಗಲೇಬೇಕಾಗಿತ್ತು. ಸೊ ಹೋಗ್ತಿದ್ದೀವಿ ನೋಡಿ, ಬನ್ನಿ ಮುಂದಕ್ಕೆ. ಇದೆಲ್ಲ ಫುಲ್ಲು ಫಾರೆಸ್ಟ್ ರೋಡ್ ಇರುತ್ತೆ. ಇಲ್ಲಿ ವೈಲ್ಡ್ ಅನಿಮಲ್ಸ್ಗಳು ಕೂಡ ಸಿಗುತ್ತೆ. ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕಾಗತ್ತೆ. ಆನೆಗಳಂತೂ ಸಿಕ್ಕೇ ಸಿಗುತ್ತೆ. ನಮಗೂ ಒಂದು ಸಿಕ್ಕಿತ್ತು ಆನೆ, ಸೊ ಹಾಗಾಗಿ ಹೇಳ್ತಿದ್ದೀನಿ ನಾನಿವಾಗ ನೋಡಿ. ಈ ದೇವಸ್ಥಾನಕ್ಕೆ ತುಂಬ ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ಬೋದು. ಅದು ನಾವು ಹೇಳಿದ್ರೆ ಸಾಕಾಗಲ್ಲ, ಒಂದು ಸಲ ಅಲ್ಲಿ ಹೋಗಿ ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ನಾವಿರೋದೆಲ್ಲ ಬ್ಯಾಂಗ್ಳೂರು, ಆದರೆ ನಮ್ಮ ಸ್ವಂತ ಜಾಗ ಬಂದು ಕನಕಪುರನೇ. ನಾವು ಕನಕಪುರದ ಹತ್ರ ಒಂದು ಹಳ್ಳಿನೇ. ಆದರೆ ನಮ್ಮ ದೇವಸ್ಥಾನಕ್ಕೆ ಬರೋದು ನಾವು ಕೂಡ ಅಪರೂಪನೇ ಆಗೋಗ್ಬಿಟ್ವಿ. ಬೆಂಗಳೂರಿಗೆ ಸೇರಿದ್ಮೇಲೆ ಏನೂ ಮಾಡೋಕ್ಕಾಗಲ್ಲ, ದೇವಸ್ಥಾನಗಳೆಲ್ಲ ಅಪರೂಪ, ಕೆಲಸ ಕಾರ್ಯ ಅಂದ್ಕೊಂಡು ಅಪರೂಪ ಆಗಲೇಬೇಕಾಗತ್ತೆ. ನೋಡಿ ಇಲ್ಲಿ ಏನು ನೋಡ್ತಿದ್ದೀರಾ, ಇಲ್ಲಿಗೆ ಸ್ಟ್ರೈಟ್ ಬಂದರೆ, ಸ್ಟ್ರೈಟ್ ಹೋದರೆ, ಇಲ್ಲಿಂದ ಸ್ಟ್ರೈಟ್ ಹೋದರೆ ಸಂಗಮ ರೋಡ್ ಸಿಗುತ್ತೆ. ಆದರೆ ಸಂಗಮ ಬ್ಲಾಕ್ ಆಗಿದೆ, ಬಿಡಲ್ಲ ಅಂತ ಹೇಳಿದ್ರು. ಇಲ್ಲಿಂದ ಲೆಫ್ಟ್ ಹೋದರೆ ಮಡಿವಾಳಕ್ಕೆ ಹೋಗ್ತೀವಿ. ಇಲ್ಲಿ ಲೆಫ್ಟ್ ಟರ್ನ್ ಆದರೆ ಮಡಿವಾಳಕ್ಕೆ ಹೋಗ್ತೀವಿ. ಮತ್ತು ಇಲ್ಲಿ ರೈಟ್ ಟರ್ನಾಗಿ ಹೋಗ್ತಿದ್ದೀವಿ ಮಡಿವಾಳಕ್ಕೆ.
ಸುತ್ತಮುತ್ತ ಹಸಿರು ಅರಣ್ಯ ಪ್ರದೇಶ, ತುಂಬ ಚೆನ್ನಾಗಿದೆ ವ್ಯೂಸ್ ಎಲ್ಲ. ಮತ್ತು ಇಲ್ಲಿ ಹೋಗಬೇಕಾದ್ರೆ ಅರ್ಕಾವತಿ ಸೇತುವೆ ಸಿಗುತ್ತೆ, ಬ್ರಿಡ್ಜ್, ಅರ್ಕಾವತಿ ಬ್ರಿಡ್ಜ್ ಸಿಗುತ್ತೆ. ಈ ಬ್ರಿಡ್ಜ್ ಬಂದು ಮಡಿವಾಳಕ್ಕೆ ಕನೆಕ್ಟ್ ಮಾಡೋ ಬ್ರಿಡ್ಜು. ಮುಂಚೆ ಎಲ್ಲ ಇಲ್ಲಿ ಬ್ರಿಡ್ಜ್ ಏನು ಇರಲಿಲ್ವಂತೆ ಸ್ನೇಹಿತರೆ, ನದಿಯಲ್ಲಿ ನಡ್ಕೊಂಡೇ ಹೋಗ್ಬೇಕಾಗಿತ್ತಂತೆ. ಈಗ ರೀಸೆಂಟ್ ಡೇಸಲ್ಲಿ ಬ್ರಿಡ್ಜ್ ಮಾಡಿರೋದು. ಈ ಅರ್ಕಾವತಿ ರಿವರ್ ಏನಿದೆ, ಅರ್ಕಾವತಿ ರಿವರು ನಂದಿ ಬೆಟ್ಟದಲ್ಲಿ ಹುಟ್ಟಿ then one fifty kilometre journey ಮಾಡಿ ಬಂದು ಕಾವೇರಿ ನದಿಗೆ ಸೇರುತ್ತೆ ಈ ಸಂಗಮದಲ್ಲಿ. ಅದಕ್ಕೆ ಸಂಗಮ ಅನ್ನೋದು ಅರ್ಕಾವತಿ ಮತ್ತು ಕಾವೇರಿ ಎರಡು ನದಿ ಸೇರೋದ್ರಿಂದ ಸಂಗಮ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಬ್ರಿಡ್ಜ್ ಕ್ರಾಸ್ ಆಗ್ತಿದ್ದಂಗೆ ಒಂದು ಕಚ್ಚಾ ರೋಡ್, ಮಡ್ ರೋಡ್ ಸಿಗುತ್ತೆ. ಈ ಮಡ್ ರೋಡಲ್ಲಿ ಆಲ್ಮೋಸ್ಟ್ ಒಂದು five to six kilometre travel ಮಾಡಬೇಕಾಗತ್ತೆ. ಈ ಟ್ರಾವೆಲ್ ನೀವೇನು ಸಂಗಮ ಘಾಟ್ ಸೆಕ್ಷನಲ್ಲಿ ಬಂದ್ರಿ ಅದಕ್ಕಿಂತ ತುಂಬ ಕ್ರಿಟಿಕಲ್ ರೋಡ್ ಅಂತಲೇ ಹೇಳ್ಬೋದು. ಕ್ರಿಟಿಕಲ್ ರೋಡ್ ಅಂತ ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ ಇಲ್ಲಿ ತುಂಬ ವೈಲ್ಡ್ ಅನಿಮಲ್ಸ್ಗಳಿದೆ, ಅದಕ್ಕೆ ಹಾಗಾಗಿ ಆರಾಮಾಗಿ ನಿಧಾನವಾಗಿ ಟ್ರಾವೆಲ್ ಮಾಡಿ. ಒಂದು ಫೈವ್ ಕಿಲೋಮೀಟರ್ ಟ್ರಾವೆಲ್ ಆದಮೇಲೆ madivala ಸಿಗುತ್ತೆ. ಇದು ಆ ಊರು, madivala ಅನ್ನೋ ಊರು, madivala ಇದು. ಈ madivala ಡೆಡ್ ಎಂಡಲ್ಲಿ ಒಂದು ಲೆಫ್ಟಿಗೊಂದು ವಾಟರ್ ಟ್ಯಾಂಕ್ ಸಿಗುತ್ತೆ. ಆ ವಾಟರ್ ಟ್ಯಾಂಕಲ್ಲಿ ಲೆಫ್ಟ್ ಟರ್ನ್ ಆದರೆ ಇಲ್ಲಿಂದ ಒಂದು ಹಾಫ್ ಕಿಲೋಮೀಟರ್ ನಮ್ಗೆ ಟೆಂಪಲ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ನಿಮಗೆ ಕನಕಪುರ ಬಿಟ್ಟ ಮೇಲೆ ದೊಡ್ಡ ಆಲಹಳ್ಳಿ ಒಂದು ಮೇಜರ್ ಊರು. ಅಲ್ಲಿ ನಿಮಗೆ ಊಟ ತಿಂಡಿ ಎಲ್ಲ ಸಿಗ್ಬೋದು. ಒಂದಂತೂ ಸ್ಟ್ರಿಕ್ಟಾಗಿ ತಿಳ್ಕೊಳ್ಳಿ, madivala shivanankareshwara ಸ್ವಾಮಿಗೆ ನಾನ್ ವೆಜ್ ಯೂಸ್ ಮಾಡೋ ಹಾಗೂ ಇಲ್ಲ, ತಿಂದ್ಬಿಟ್ಟು ಬರೋ ಹಾಗೂ ಇಲ್ಲ. ಮತ್ತು ಡ್ರಿಂಕ್ಸ್ ಮಾಡೋದು ಇದೆಲ್ಲ ಏನೂ ಈ ದೇವ್ರಿಗೆ ಇಷ್ಟ ಆಗಲ್ಲ. ನೇಚರ್ ಮಧ್ಯದಲ್ಲಿರೋ ಮುಗ್ಗೂರು ಫಾರೆಸ್ಟಲ್ಲಿರುವಂಥ ದೇವಸ್ಥಾನ ಇದು. ತುಂಬ ಇತಿಹಾಸ ಇರುವಂಥ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಏನಿಲ್ಲ ಅಂದ್ರೂ ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸ ಇದೆ ಅಂತೆ. ಒಂಬೈನೂರು ವರ್ಷಗಳ ಕಾಲ ಇತಿಹಾಸ ಇದೆ ಅಂತೆ ಅಂತ ಹೇಳ್ತಾರೆ. ಹೌದು, ಈ ದೇವಸ್ಥಾನ ಕನ್ಸ್ಟ್ರಕ್ಟ್ ಆಗಿದ್ದು ಅಮರಶಿಲ್ಪಿ ಜಕಣಾಚಾರಿ ಅವ್ರ ಕಾಲದಲ್ಲಿ ಅಂತ ನಾನು ತುಂಬ ಕೇಳ್ಪಟ್ಟಿದ್ದೀನಿ, ತುಂಬ ಹಳಬ್ರನ್ನ ಕೇಳಿ ತಿಳ್ಕೊಂಡಿದ್ದೀನಿ. ಮತ್ತು ಸೋಮನಾಥಪುರ ಚೆನ್ನಕೇಶವ ದೇವಾಲಯಕ್ಕೂ ಕೂಡ ಒಂಬೈನೂರು ಸಾವಿರ ಒಂಬೈನೂರು ವರ್ಷ ಇತಿಹಾಸ ಇದೆ. ಅದನ್ನು ಕೂಡ ಅಮರಶಿಲ್ಪಿ ಜಕಣಾಚಾರಿಯವರೇ ಕನ್ಸ್ಟ್ರಕ್ಟ್ ಮಾಡಿದ್ದು. ಹಂಗಾಗಿ ಅದು ಒಂಬೈನೂರು ವರ್ಷ, ಇದು ಒಂಬೈನೂರು ವರ್ಷ ಅಂದರೆ ಹೌದು, ಇದನ್ನು ಅವರೇ ಮಾಡಿರ್ಬೋದು ಅಂತ ನಾವು ಅಂದ್ಕೋಬೋದು. ಅಂದ್ಕೊಳ್ಳೋದ್ರಲ್ಲಿ ತಪ್ಪಾಗಲ್ಲ. ಹಿರಿಬ್ರು ಹೇಳ್ತಾರೆ, ಹಿರಿಕರು, ಈ ದೇವಸ್ಥಾನಕ್ಕೂ ಒಂಬೈನೂರು ವರ್ಷಗಳ ಕಾಲ ಇತಿಹಾಸ ಇದೆ ಅಂತ ಹೇಳಿದ್ದಾರೆ. ಅದನ್ನು ನಾನು ತುಂಬ ಹಳಬ್ರಿಂದನೂ ಕೇಳಿ ತಿಳ್ಕೊಂಡಿದ್ದೀನಿ. ಈ ದೇವಸ್ಥಾನ ಬಂದು ಮುಂಚೆ ಬೇರೆ ಕಡೆ ಇತ್ತು, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ಈ ವಿಡಿಯೋದಲ್ಲೇ. ಇದು ಉದ್ಭವ ಮೂರ್ತಿ, ಶಿವನ್ನ ಇಲ್ಲಿ ಪೂಜೆ ಮಾಡ್ತಾರೆ, ಅದು ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಬಸವಣ್ಣನ ಮೂತಿನ ಹೊಡೆದಿದ್ದಾರೆ, ಅದಕ್ಕೆಲ್ಲ ತುಂಬ ಕತೆ ಇದೆ. ಈ ಕಥೆಯಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಗೊತ್ತಾಗೋದೇ ಇಲ್ಲ.
ಬಟ್ ಒಂದು ಪೀಸ್ಫುಲ್ ಪ್ಲೇಸು, ಪೀಸ್ಫುಲ್ ಟೆಂಪಲ್ ಅಂತೂ ನಿಜವಾಗ್ಲೂ ಹೌದು. ಇಲ್ಲಿ ನೆಟ್ವರ್ಕ್ ಸಿಗಲ್ಲ. ನೋಡಿ, ಮೂತಿ ಹೊಡೆದಿರೋ ಬಸವಣ್ಣ. ಇದು ಬಂದು ದೇವ್ರುಗಳಿಗೆ ಆಪೋಸಿಟ್ ಇದ್ದರೆ ಇದು ವಿರುದ್ಧವಾಗಿದೆ. ಇದು ನೀವು ಬಂದು ಕಣ್ಣಲ್ಲಿ ನೋಡಿದ್ರೇ ಗೊತ್ತಾಗೋದು, ನಾವು ಹೇಳಿದ್ರೆ ಗೊತ್ತಾಗಲ್ಲ. ಇಲ್ಲಿ ಪ್ರತಿದಿನ ಕೂಡ ಪೂಜೆ ಇರುತ್ತೆ. ಮತ್ತು ಕನಕಪುರದಿಂದ ಇವಾಗ ಈ ದೇವಸ್ಥಾನಕ್ಕೆ ಗವರ್ನಮೆಂಟ್ ಬಸ್ ಕೂಡ ಬಿಟ್ಟಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಮತ್ತು ಜಾಸ್ತಿ ಜನ ಬರೋರಾದರೆ ಆಟೋಗಳನ್ನ, ಸ್ವಂತ ಆಟೋಗಳನ್ನೂ ಕೂಡ ಮಾಡ್ಕೊಂಡು ಬರ್ತಾರೆ ಇಲ್ಲಿಗೆ. ಹೌದು, ಮೊದಲೆಲ್ಲ ಜಾತ್ರೆ, ಶಿವರಾತ್ರಿ ಜಾತ್ರೆ ಎಲ್ಲ ಜೋರಾಗಿ ಮಾಡ್ತಾಯಿದ್ರಂತೆ. ಆವಾಗೆಲ್ಲ ಕಾಲ್ನಡಿಗೆಯಲ್ಲಿ ಬರ್ತಾಯಿದ್ರಂತೆ ಕನಕಪುರದಿಂದ ಈ ದೇವಸ್ಥಾನಕ್ಕೆ. ಅದು ನಮಗಂತೂ ಗೊತ್ತಿಲ್ಲ ನಿಜವಾಗ್ಲೂ. ನಮ್ಮ ಅಪ್ಪ ಅಮ್ಮ ಅವ್ರ ಕಾಲದಲ್ಲಿ ಬರ್ತಾಯಿದ್ರಂತೆ. ಅವ್ರು ಇವಾಗಲೂ ಹೇಳ್ತಾರೆ, ನಾವು ನಡ್ಕೊಂಡು ಬರ್ತಾಯಿದ್ವಿ ಈ ದೇವಸ್ಥಾನಕ್ಕೆ, ನಿಮಗಾದರೆ ನೋಡಿ ಗಾಡಿಗಳೆಲ್ಲ ಇದೆ ಅಂತ ಹೇಳ್ತಾರೆ. ಹೌದು ನೋಡಿ, ಒನ್ ಡೇ ರಿಲ್ಯಾಕ್ಸ್ಗಂತೂ ಏಳು ಮಾಡಿಸ್ದಂಗಿದೆ ನಿಜವಾಗ್ಲೂ. ಸುತ್ತಮುತ್ತ ಹಸಿರು ಪ್ರದೇಶ, ಫೋಟೋಶೂಟ್ಗಂತೂ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು ಇದನ್ನು. ನಾವು ಸುಮಾರು ಸಲ ಫೋಟೋಶೂಟ್ಗೆ ಅಂತಲೇ ಬಂದಿದ್ದೀವಿ ನಮ್ಮ ದೇವಸ್ಥಾನಕ್ಕೆ ಇಲ್ಲಿಗೆ ನಾವು. ಮತ್ತು ಬನ್ನಿ, ಇವಾಗ ಹಳೆ ದೇವಸ್ಥಾನದ ಕಡೆ ತೋರಿಸ್ತೀನಿ ಸ್ವಲ್ಪ ನಿಮಗೂ. ನೋಡಿ, ಇದೇ ಹಳೆ ದೇವಸ್ಥಾನ. ಇಲ್ಲಿ ಯಾವಾಗಿನ ಕಾಲದಲ್ಲಿ ದೇವ್ರುಗಳು ನಶಿಸಿ ಹೋಗಿದೆ, ಹಾಗಾಗಿ ಇಲ್ಲಿಂದ ದೇವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇದಕ್ಕೂ ಕೂಡ ನೂರಾರು ಕತೆಗಳಿವೆ. ಮತ್ತು ಇಲ್ಲಿ ಕಲ್ಲಿನ ಮೇಲೆ ಕಲ್ಲನ್ನು ಜೋಡಿಸಿದ್ರೆ ಬೇಗ ಮನೆ ಕಟ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ತುಂಬ ಇತಿಹಾಸನೂ ಕೂಡ ಇದೆಯಂತೆ. ಇಲ್ಲಿ ಕಲ್ಲುಗಳನ್ನ ಜೋಡಿಸಿ ಮನೆ ಕಟ್ತವರು ಕೂಡ ಇದ್ದಾರೆ. ಇಲ್ಲಿ ದೇವಸ್ಥಾನ ಸುತ್ತಮುತ್ತ ಇರೋರನ್ನ ಕೇಳಿದರೆ ಇದೆಲ್ಲ ನಿಜವಾಗ್ಲೂ ಗೊತ್ತಾಗುತ್ತೆ. ನೋಡಿ ಒಂದು ಸಲ, ತುಂಬ ಅದ್ಭುತವಾಗಂತೂ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಆವಾಗಿನ ಕಾಲದ ದೇವಸ್ಥಾನಗಳೇ ಅಷ್ಟು, ನೋಡ್ತಿದ್ರೆ ಇನ್ನೂ ನೋಡ್ತಾನೆ ಇರಬೇಕು ಅನಿಸುತ್ತೆ. ನೋಡಿ, ಫಸ್ಟ್ ಅಲ್ಲಿಗೆ ಬಂದು ದೇವಸ್ಥಾನಕ್ಕೆ ಬಂದವರು ಫಸ್ಟು ಹಳೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಬಿಟ್ಟು ಅಲ್ಲಿಗೆ ಹೋಗೇ ಹೋಗ್ತಾರೆ. ಮತ್ತು ಇಲ್ಲಿಂದ ಬನ್ನಿ, ಇಲ್ಲಿ ಜರಿ ಕಾಣಿಸುತ್ತೆ, ಜರಿನ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ಸ್ವಲ್ಪ ಮೆಟ್ಲುಗಳಿವೆ. ದಯವಿಷ್ಟು ದಯವಿಟ್ಟು ಪ್ಲಾಸ್ಟಿಕ್ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಪ್ಲಾಸ್ಟಿಕ್ಕಿಂದನೇ ಅರ್ಧ ಈ ಹಸಿರು ಗಿಡ ಎಲ್ಲ ನಾಶ ಆಗ್ತಿರೋದು. ನೋಡಿ, ನಾವು ಈ ಜರಿ ಇರೋ ಜಾಗಕ್ಕೆ ಬಂದು ತಲುಪಿದ್ವಿ ಈಗ. ಇದು ಆ್ಯಕ್ಚುಲಿ ಕಾಡಿಂದ ಬರೋವಂಥ ಜರಿ. ಈ ಜರಿ ಏನಪ್ಪ ಅಂದರೆ ಬೇರೆ ನೀರು ಥರ ಕಲ್ಮಶವಾಗಿರೋ, ತುಂಬ ತಿಳಿಯಾಗಿರುತ್ತೆ ಈ ಜರಿ, ತುಂಬ ತಿಳಿಯಾಗಿರುತ್ತೆ ಈ ಜರಿ.
ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ತುಂಬ ಅಟ್ರಾಕ್ಟಿವ್ ಆಗಿದೆ ಈ ಜರಿ ಬಂದು. ದಯವಿಟ್ಟು ಯಾರು ಇಲ್ಲಿಗೆ ಬಂದವ್ರು ಗಲೀಜಂತೂ ಮಾಡಬೇಡಿ. ನೋಡಿ ಎಷ್ಟು ತಿಳಿಯಾಗಿದೆ ಅಂತ ನೀವು ಒಂದು ಸಲ ಕಣ್ಣಲ್ಲಿ ನೋಡಿ. ನೀವು ಇಲ್ಲಿಗೆ ಬಂದು ನೋಡಿದ್ರೇ ನಿಜವಾಗ್ಲೂ ಗೊತ್ತಾಗೋದು. ಇಲ್ಲಿ ಚಿಕ್ಕದೊಂದು ಫಾಲ್ಸ್ ಥರ ಬರ್ತಿದೆ ನೋಡಿ. ಇಲ್ಲಿ ನೀರನ್ನ ಆವಾಗೆಲ್ಲ ಕುಡಿತಾ ಇದ್ರಂತೆ, ಇವಾಗಲೂ ಕೂಡ ಕುಡಿಯೋಕೆ ತುಂಬ ಶುದ್ಧಿಯಾಗೈತೆ. ಬೇಕಾದರೆ ಬಂದು ನೀವು ನಿಮ್ಮ ಹಸ್ತದಲ್ಲಿ ಇಟ್ಕೊಂಡು ನೋಡಿ, ನೀರು ಅಷ್ಟು ತಿಳಿಯಾಗಿದೆ ನೀರಿಲ್ಲಿ. ಇಲ್ಲಿಗೆ ಬಂದವರು ಆಲ್ಮೋಸ್ಟ್ ಇದನ್ನು ನೋಡದೆ ಅಂತೂ ಹೋಗಲ್ಲ. ಜರಿನ ನೋಡ ಜರಿ ನೋಡೋಕ್ಕೋಸ್ಕರನೇ ಅಂತಲೇ ಬರ್ತಾರೆ ಸ್ವಲ್ಪ ಜನ ಇಲ್ಲಿಗೆ. ಆಳ ಇರಲ್ಲ, ಆದರೆ ಆಳ ಇರಲ್ಲ. ಆವಾಗಿನ ಕಾಲದಲ್ಲೆಲ್ಲ ಇಲ್ಲಿ ಜರಿ ಇರಲಿಲ್ವಂತೆ, ಮರಳಿತ್ತಂತೆ. ಮರಳು ಮರಳಲ್ಲಿ ಆ ತೆಂಗಿನಕಾಯಿ ಚಿಪ್ಪು ಬರುತ್ತಲ್ಲ, ಆ ತೆಂಗಿನಕಾಯಿ ಚಿಪ್ಪನ್ನು ಯೂಸ್ ಮಾಡಿಕೊಂಡು ಮರಳನ್ನು ತೋಡಿ ತೋಡಿ ಆ ನೀರನ್ನು ಎತ್ಕೊಂಡು ಪ್ರೋಕ್ಷಣೆ ಮಾಡ್ತಿದ್ರಂತೆ ಮೊದಲೆಲ್ಲ. ಆವಾಗ ನಮ್ಮ ಅಪ್ಪ ಅಮ್ಮ ತಾತ ಅಜ್ಜಿ ಕಾಲದಲ್ಲಿ ತೆಂಗಿನಕಾಯಿ ಚಿಪ್ಪಿಂದ ಮರಳನ್ನು ಬಗ್ದು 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 ನೀರನ್ನು ಹೊರಗಡೆ ತೆಗಿತಾ ಇದ್ರಂತೆ. ಆವಾಗಿನ ಕಾಲದಲ್ಲೂ ಕೂಡ ಆ ಥರ ನೀರನ್ನು ಮರಳಲ್ಲಿ ತೆಗೆದ್ರೂ ಕೂಡ ನೀರು ತಿಳಿಯಾಗೇ ಇರ್ತಿತ್ತಂತೆ. ಅಷ್ಟು ಪರಿಶುದ್ಧ ನೀರಿದು. ನೋಡಿ, ಒಂದು ಸಲ ನೀವು ಬಂದ್ರೇ ಇದು ಗೊತ್ತಾಗೋದು. ಆದಷ್ಟು ಸ್ವಚ್ಛವಾಗಿಡಿ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಹಾಕಬೇಡಿ. ನೋಡಿ, ತಿಳಿಯಾಗೆ ನೀರು ಹರಿಯೋದು ಕೂಡ ತಿಳಿಯಾಗೆ ಹರಿತಾ ಇದೆ. ನೋಡಿ ಎಷ್ಟು ಶುದ್ಧವಾಗಿದೆ. ಏನಪ್ಪ ಮೇಲಿಂದ ಎಲ್ಲೋ ಎಲ್ಲೋ ಕಾಣಿಸ್ತಿದೆ ಅಂತ ಅನ್ಕೋಬೇಡಿ. ಮೇಲಿಂದ ಗಿಡ ಮರಗಳದ್ದು ಬೆಳಕು ಬೀಳ್ತಿರೋದ್ರಿಂದ ಎಲ್ಲೋ ಎಲ್ಲೋ ಇಷ್ಟ ಕಾಣಿಸ್ತಿದೆ ನೀರು ಅಷ್ಟೇ. ಹತ್ರ ಹೋಗಿ ನೋಡಿದ್ರೇ ಗೊತ್ತಾಗೋದು ನೀರು ಎಷ್ಟು ಪರಿಶುದ್ಧವಾಗಿದೆ ಅಂತ. ಕುಡಿಯೋಕೆ ತುಂಬ ಯೋಗ್ಯವಾಗಿದೆ ನೀರು. ನೋಡಿ, ಮತ್ತೆ ಈ ಮೆಟ್ಲು ಹತ್ಕೊಂಡು ಮೇಲೆ ಬರಬೇಕಾಗತ್ತೆ. ದೇವಸ್ಥಾನದ ಸ್ವಲ್ಪ ಪಕ್ಕನೇ ಇದೆ ಈ ಮೆಟ್ಲುಗಳು. ಈ ಮೆಟ್ಲು ಹತ್ಕೊಂಡು ಮೇಲೆ ಬಂದರೆ ಇಲ್ಲೇ ಎಕ್ಸಿಟು, ಮತ್ತು ಇಲ್ಲಿ ದೇವಸ್ಥಾನದ ಪಕ್ಕನೇ ಇದೆ. ನೋಡಿ, ಇದು ನನ್ನ ಮಗನಿಗೆ ಮುಡಿ ಮಾಡಿಸ್ತಿರೋದು. ತುಂಬ ಅಳ್ತಿದ್ದಾನೆ. ಫಸ್ಟ್ ಟೈಮ್ ಮುಡಿ ಕೊಡಿಸ್ತಿರೋದು ಅವನಿಗೆ ಒಂಬತ್ತು ತಿಂಗಳಿಗೆ ಮನೆ ದೇವ್ರಿಗೆ ಕೊಡಿಸ್ತಿರೋದು. ಮುಡಿ ಆಯಿತು, ಸ್ನಾನ ಮಾಡಿಸ್ತಿದ್ದೀವಿ.
ಹ್ಮ್ ಸಾಕ್ ಬಿಡ್ರ.
ಮನೆಯಿಂದ ಬಿಸಿನೀರು ತೊಗೊಂಡೋಗಿದ್ವಿ, ಆದರೂ ದೇವರಲ್ವಾ, ಒಂದು ಸ್ವಲ್ಪನಾದರೂ ದೇವ್ರ ಹತ್ರ ತಣ್ಣೀರು ಹಾಕಬೇಕು ಅಂದ್ಬಿಟ್ಟು ತಲೆಗೆ ಹಾಕ್ತಿದ್ದೀವಿ.
ಬಾಬಾ ಬಾರಾ.
ಸ್ನಾನ ಆಯಿತು. ಮತ್ತು ಹಂಗೆ ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅಂತ ಫೋಟೋಸ್ ತೊಗೊಂಡ್ವಿ. ನೋಡಿ, ನೀವು ಒಂದು ಸಲ ಬಂದು ಈ ದೇವಸ್ಥಾನನ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಇತಿಹಾಸ ಇದೆ. ಹಸು ಕರು ಎಲ್ಲ ತುಂಬ ಇರುತ್ತೆ ಇಲ್ಲಿ. ಮತ್ತು ಒಳ್ಳೆ ಪ್ರಸಾದ, ಸಿಹಿ ಪ್ರಸಾದ ಸಿಗುತ್ತೆ, ಚೆನ್ನಾಗಿರುತ್ತೆ. ಶಿವರಾತ್ರಿ ಟೈಮಲ್ಲೆಲ್ಲ ದೊಡ್ಡ ದೊಡ್ಡ ಜಾತ್ರೆ ಮಾಡ್ತಾರೆ, ತೇರಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ದೇವ್ರ ದರ್ಶನ ಮಾಡಿ ಒಂದು ಸಲ. ಪ್ರತಿದಿನ ಪೂಜೆ ಇರುತ್ತೆ. ದಯವಿಟ್ಟು ಒಬ್ಬರೊಬ್ಬರೇ ಗಾಡಿಯಲ್ಲಿ ಬರುವಾಗ ಸ್ವಲ್ಪ ಹುಷಾರಾಗಿ ಬನ್ನಿ. ವೈಟ್ ಅನಿಮಲ್ಸ್ಗಳಿರೋದ್ರಿಂದ ಸ್ವಲ್ಪ.